ನಮಸ್ತೆ and welcome back to my YouTube channel. ನೀವು ನೋಡ್ತಿದ್ದೀರಾ Ayur life, Ayurveda for better life. ನೀವೇನಾದರೂ ನಿಮ್ಮ ಕಣ್ಣಿನ ದೃಷ್ಟಿ ಅಥವಾ ಕಣ್ಣಿನ ರಕ್ಷಣೆ ಬಗ್ಗೆ ಯೋಚಿಸುತ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಪ್ರಜ್ಞಾಪರಾಧದಿಂದ ನಾವು ಹೆಚ್ಚಾಗಿ ಮೊಬೈಲ್ಗಳನ್ನು ಬಳಸುತ್ತೇವೆ. ಅಲ್ಲದೆ ಗಂಟೆಗಟ್ಟಲೆ ಕೂತು ಟಿ ವಿಯನ್ನು ನೋಡುತ್ತೇವೆ. ಕೆಲಸದ ನಿಮಿತ್ತ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ಗಳ ಮುಂದೆ ಕೂತು ಕೆಲಸ ಮಾಡುತ್ತೇವೆ. ಇದರಿಂದ ನಮ್ಮ ಕಣ್ಣಿನ ದೃಷ್ಟಿ ಕ್ಷೀಣವಾಗುತ್ತದೆ. Don't worry, ಆಯುರ್ವೇದದಲ್ಲಿ ನಮ್ಮ ಕಣ್ಣಿನ ರಕ್ಷಣೆಗಾಗಿ ಎರಡು ಕ್ರಿಯಾಕಲ್ಪಗಳನ್ನು ಹೇಳಲಾಗಿದೆ. ಅವು ಅಕ್ಷಿತರ್ಪಣ ಮತ್ತು ಅಂಜನ ಕಲ್ಪನ. ಅಂಜನ ಎಂದರೆ ಕಪ್ಪು ಕಾಡಿಗೆ. ದೋಷಾನುಸಾರವಾಗಿ ವಿವಿಧ ದ್ರವ್ಯಗಳನ್ನು ಉಪಯೋಗಿಸಿಕೊಂಡು ಲೇಪವನ್ನು ಮಾಡಿ ಬಳಸುವುದು ಅಂಜನ. ಸಾಮಾನ್ಯವಾಗಿ ಆಕಳಿನ ತುಪ್ಪ, ಹಾಲು, ಬಾದಾಮ್, ಅಜ್ವೈನ್ ಉಪಯೋಗಿಸುತ್ತೇವೆ. ತುಂಬ ಸಿಂಪಲ್ ರೆಮಿಡಿ ಎಂದರೆ ಒಂದು ಹನಿ ಜೇನುತುಪ್ಪವನ್ನು ಕಣ್ಣಿನ ಅಂಚಿಗೆ ಹಚ್ಚುವುದರಿಂದ ಕಣ್ಣಿನಲ್ಲಿ ಬಿದ್ದ ಸೂಕ್ಷ್ಮವಾದ ಕಸವನ್ನು ಹೊರತೆಗೆಯಬಹುದು. ಅಲ್ಲದೆ ಕಣ್ಣು ಉರಿ ಅಥವಾ ಕೆಂಪಾದ ಕಣ್ಣು ಇದ್ದಲ್ಲಿ ಒಂದು ಹನಿ ಆಕಳಿನ ಹಾಲನ್ನು ಹಾಕ್ಕೊಳ್ಳೋದ್ರಿಂದ ಅದನ್ನು ಕೂಡ ನಿವಾರಿಸ್ಕೊಳ್ಬೋದು. ಇದೇ ಥರ ಚುಟುಕು ಆಯುರ್ವೇದ ಮದ್ದಿಗಾಗಿ ಫಾಲೋ ಮಾಡಿ Ayur life. ಹರಿ ಓಂ.